Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ವ್ಲಾಗ್ ಬಂದು ಮೇನ್ ಏನು ಅಂದರೆ, ನಾನು ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತಾಯಿದ್ದೀರಾ? ಮನೆ ಕ್ಲೀನ್ ಮಾಡಿದ್ದಾಯ್ತಾ? ಇಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಲ್ವಾ ಯಾರೂ? ಯಾವ್ಯಾವ ಹಬ್ಬಕ್ಕೆ ಕ್ಲೀನ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಮೇನಾಗಿ ಸಂಕ್ರಾಂತಿ ಹಬ್ಬ, ಯುಗಾದಿ ಮತ್ತು ಮೇನಾಗಿ ನಾನು ಜಾಸ್ತಿ ಡೀಪ್ ಕ್ಲೀನ್ ಮಾಡೋದು ಸಂಕ್ರಾಂತಿ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಯುಗಾದಿ ಹಬ್ಬ ಮತ್ತು ಆಯುಧ ಪೂಜೆಗೆ ಸಿಂಪಲಾಗಿ ಕ್ಲೀನ್ ಮಾಡ್ಕೊತೀನಿ ಅಷ್ಟೇ. ಈಗ ಸಂಕ್ರಾಂತಿ ಹಬ್ಬ ಇದೆಯಲ್ಲ, ಅದಕ್ಕೆ ಹಬ್ಬ ಬರೋ ಅಷ್ಟೊತ್ತಿಗೆ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ನಾನು ಏನು ಮಾಡಿದೆ ಅಂದರೆ, ಫ್ಯಾನು ಮತ್ತು ಆ ಕಡೆ ಕಬೋರ್ಡೆಲ್ಲ ಒರೆಸಿರೋದು ವೀಡಿಯೋ ರೆಕಾರ್ಡ್ ಮಾಡೋದು ಮರ್ತೋದೆ. ಇವಾಗ ಲಾಸ್ಟ್ ಇದೊಂದೇ ಕಬೋರ್ಡ್ ಇರೋದು. ಈಗ ನೆನಪು ಬಂತು ವೀಡಿಯೋ ಮಾಡಬೇಕು ಅಂತ, ಅದಕ್ಕೋಸ್ಕರ ಈಗ ನೆನಪು ಮಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಆ ಕಬೋರ್ಡೆಲ್ಲ ಖಾಲಿನೇ ಇಟ್ಟಿದ್ದೀನಿ, ಏನೂ ಇಟ್ಟಿಲ್ಲ. ಇದೊಂದು ಕಬೋರ್ಡಲ್ಲಿ ಮಾತ್ರ ಇಟ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿಗೆ ಯೂಸ್ ಮಾಡೋದು, ದೇವ್ರಿಗೆ ಯೂಸ್ ಮಾಡೋದು, ಮಣೆ ಮತ್ತು ಬಾಳೆಕಂಬ ಚುಚ್ಚೋದೆಲ್ಲ ಇದರಲ್ಲಿದೆ. ಅದಕ್ಕೆ ಅಲ್ಲೇನು ತೆಗ್ದು ಇಟ್ಟು ಒರ್ಸೋಕೆ ಹೋಗ್ತಾಯಿಲ್ಲ ನಾನು. ಇಲ್ಲಿ ಮಾತ್ರ ಡೋರ್ಗಳು ಮಾತ್ರ ಒರೆಸ್ತಾ ಇದ್ದೀನಿ. ಅಲ್ಲಿ ಪಕ್ಕದಲ್ಲೆಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾತ್ರ ನಾನು ಸುಮ್ಮನೆ ಡೋರ್ ಮಾತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತೆ ತೆಗ್ದು ಅಲ್ಲಿಟ್ಟು ಇಲ್ಲಿಟ್ಟು ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಒರೆಸ್ತಾ ಇಲ್ಲಿ ತೆಗ್ದಿಡ್ತಾ ಇಲ್ಲ ನಾನು. ಚಳಿ ಬೇರೆ ಸಖತ್ತು, ನೀರೆಲ್ಲ ಸಖತ್ತು ಒಳ್ಳೆ ಐಸ್ ವಾಟರ್ ಥರ ಕೋಲ್ಡ್ ಆಗಿದೆ. ರಾತ್ರಿ ಹೊತ್ತು ನೆಲ ಒರೆಸೋದು, ಬಾಗಿಲು ತೊಳೆಯೋದು, ಪಾತ್ರೆ ತೊಳೆಯೋದು ಇದಾಗುತ್ತೆ. ಬೆಳಗ್ಗೆ ಸ್ಕೂಲ್ಗೆ ಹೋಗಿದ ತಕ್ಷಣವೇ ನಾನು 8 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ಕೊತೀನಿ ಬೇಗನೆ. ಬೇಗ ಆದರೆ ಬೇಗನೆ ಮುಗಿಯುತ್ತಲ್ಲ, ಬೇಗ ಹೋದರೆ ಕೆಲಸ, ಲೇಟಾಗಿ ಹೋದರೆ ಕೆಲಸ ಬೇಗ ಮುಗಿಯಲ್ಲ. ಅದಕ್ಕೆ ಸ್ಕೂಲಿಗೆ ಮಕ್ಕಳು ಹೋಗಿದ ತಕ್ಷಣವೇ ನಾನು ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ರಾತ್ರಿ ಹೊತ್ತು ಕೋಲ್ಡ್ ವಾಟ್ರು, ಬೆಳಗ್ಗೆ ಹೊತ್ತು ಕೋಲ್ಡ್ ವಾಟ್ರು, ನಿಜವಾಗ್ಲೂ ನನಗೆ ಸಖತ್ತು ಚಳೀಲಿ ಕ್ಲೀನ್ ಮಾಡೋಕ್ಕೇ ಅಯ್ಯೋ ಯಾರಪ್ಪ ಈ ಚಳೀಲಿ ಇದನ್ನೆಲ್ಲ ಮಾಡ್ತಾರೆ ಅಂತ ಅನ್ನೋಂಗಾಗುತ್ತೆ. ಮಾಡೋದೇ ಇಲ್ಲ ನಾನು ಅಂತ, ನಾಳೆ ಮಾಡೋದಪ್ಪ ಅಂತ ಅಂದ್ಕೊಂಬಿಡ್ತೀನಿ. ಆದರೆ ಮಾಡ್ದಲೇ ಇರೋಕ್ಕಾಗಲ್ವಲ್ಲ, ಮಾಡಲೇಬೇಕಲ್ವ, ನೋಡ್ಕೊಂಡಿರೋಕ್ಕಾಗಲ್ಲ. ಹೆಣ್ಮಕ್ಳಿಗೆಲ್ಲ ಇದೇ ಅಲ್ವಾ ಕೆಲಸ, ಮಾಡಲೇಬೇಕು ನಾವೇ. ಇವತ್ತು ಮಾಡಲಿಲ್ಲ ಅಂದರೂ ನಾಳೆನಾದರೂ ಮಾಡಲೇಬೇಕು. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನಾನು. ನಾನು ಪೂರ್ವಿ ರೂಮ್, ಚಂದು ರೂಮ್ ಎಲ್ಲ ನಿನ್ನೆ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ನಮ್ಮ ರೂಮ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ನ್ಯೂ ಇಯರ್ ಆದಮೇಲಿಂದ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದು. ಒಂದೊಂದೇ ಒಂದೊಂದೇ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸರಿ ಹೋಗುತ್ತೆ. ಮತ್ತು ಹಬ್ಬಕ್ಕೆ ಎಳ್ಳು ಬೆಲ್ಲ ಎಲ್ಲ ಕೂಡ ಕಟ್ ಮಾಡಬೇಕು. ಕಟ್ ಮಾಡಿಟ್ಟು ಕೊಬ್ಬರಿನ ಒಂದು ದಿವಸ ಬಿಸಿಲಲ್ಲೆಲ್ಲ ಇಡಬೇಕಲ್ವ ಕೊಬ್ಬರಿನೂ ಬೆಲ್ಲ, ಅದು ಬೇರೆ ಒಂದು 2 ಡೇಸ್ 3 ಡೇಸ್ ಮುಂಚೆನೇ ಮಾಡ್ಕೊಬೇಕು. ಅದಕ್ಕೆ ಮನೆ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಮೇಲೆ ಈಗ ಕ್ಲೀನ್ ಮಾಡಿದ್ದಾಯಿತು. ಅಂದರೆ ನಾನು ಕಬೋರ್ಡ್ ಡೋರು ಓಪನ್ ಮಾಡಿಬಿಡ್ತೀನಿ. ಅಲ್ಲಿ ನೀರೆಲ್ಲ ಹಾಕಿ ಒರೆಸಿರ್ತೀನಲ್ಲ, ಅದಕ್ಕೆ ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಫ್ಯಾನೆಲ್ಲ ಹಾಕ್ಬಿಟ್ಟಿದ್ದೀನಿ. ಕಿಟಕಿ ಎಲ್ಲ ನಾನು ಒಂದು ದಿವಸ ಫುಲ್ ಕಿಟಕಿನೇ ಒರೆಸೋಕೆ ಅಂತ ತಗೊಂಡಿದ್ದೆ. ಕಿಟಕಿ ಎಲ್ಲ ಒರೆಸಿದ್ದೀನಿ. ಬಟ್ ಆಲೇ ಕಿಟಕಿ ಒರೆಸಿ ಒಂದು 4 ದಿವಸ ಆಯಿತು. ಅದಕ್ಕೆ ಮತ್ತೆ ಒಂದು ಸತಿ ಹೆಂಗಿದ್ರು ರೂಮ್ ಒರೆಸ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಸತಿ ಒರೆಸ್ಕೊತಾ ಇದ್ದೀನಿ ಅಷ್ಟೇ. ಈ ಡೋರ್ ಇದೆಯಲ್ಲ, ಇದು ಓಪನ್ ಮಾಡಿ ಒರೆಸ್ಬೇಕು. ಏನಕ್ಕೆ ಅಂದರೆ ಅಲ್ಲಿ ಸೈಡ್ ಟೇಬಲ್ ಮಾಡಿಸಿದ್ದೀವಿ ಆ ಕಡೆ, ಕೈಯಲ್ಲಿ ತೂರಿಸ್ಬಿಟ್ಟು ಒರೆಸೋಕ್ಕಾಗಲ್ಲ, ಅದಕ್ಕೋಸ್ಕರ ಡೋರ್ನ ಈ ಕಡೆ ಎಳೆದ್ಬಿಟ್ಟು ಒರೆಸ್ತಾ ಇದ್ದೀನಿ. ನಿಜ ನನಗಂತೂ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಬೇಕಾಗಿ ಹೋಗ್ಬಿಡುತ್ತೆ, ಸಖತ್ ಸಾಕಾಗಿ ಹೋಗ್ಬಿಡುತ್ತೆ. ಆಮೇಲೆ ಕೆಲಸ ಎಲ್ಲ ಮಾಡಿದ್ಮೇಲೂ ಅಷ್ಟೇ ಕೈ ಕಾಲು ಎಲ್ಲ ಪೂರ್ತಿ ಕೋಲ್ಡಾಗಿ ಕೊರಿತಾ ಇರುತ್ತೆ. ನನಗೆ ವಿಂಟರ್ ಸೀಸನ್ ಇಷ್ಟ, ಆದರೆ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ಕೆಲಸ ಮಾಡೋಕ್ಕೂ ಏನು ಕಷ್ಟ ಅಲ್ಲ, ಇಷ್ಟನೇ. ಆದರೆ ಈ ಡೀಪ್ ಕ್ಲೀನ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ ಆಗುತ್ತೆ. ವಿಂಟರ್ ಸೀಸನಲ್ಲಿ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಕಾಫಿ ಲವರು. ನೀವು ಯಾರ್ಯಾರು ಕಾಫಿ ಲವರ್ ಇದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈ ಡೋರು ಓಪನ್ ಮಾಡಿದ್ರೆ ಕ್ಲೀನ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಅಲ್ಲಿ ಸೈಡ್ ಟೇಬಲ್ ಇರೋದ್ರಿಂದ ಸೈಡಲ್ಲಿ ಕೈ ಇಟ್ಟು ಒರೆಸೋಕ್ಕಾಗಲ್ಲ, ಅದಕ್ಕೆ ಎಳೆದ್ಬಿಟ್ಟು ಒರೆಸ್ತೀನಿ. ನಾನು ವಾರ್ಡ್ರೂಫ್ನೆಲ್ಲ ಅಂದರೆ ಬಟ್ಟೆನೆಲ್ಲ ಇವಾಗ ನನಗೆ ಮಡಚಿ ಇಡೋಕ್ಕಾಗಲ್ಲ. ಯಾಕೆ ಅಂದರೆ ಇವಾಗೆಲ್ಲ ಒರೆಸಿದ್ದೀನಲ್ಲ, ಬಟ್ಟೆ ಎಲ್ಲ ತೆಗ್ದಾಕೋಕ್ಕಾಗಲ್ಲ. ನೋಡಿರಿ ಇಲ್ಲಿ ನೀರೆಲ್ಲ ಹೆಂಗೆ ಚೆಲ್ಲೈತೆ ಕೆಳಗಡೆ ಅಂತ. ಇಷ್ಟೊಂದು ನೀರಲ್ಲಿ ಎಲ್ಲ ತೆಗ್ದಾಕಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ವಾರ್ಡ್ರೂಫು, ಮೇಲ್ಗಡೆ ಕಬೋರ್ಡು, ಕೆಳಗಡೆದು ವಾರ್ಡ್ರೂಫ್, ಮತ್ತು ಫ್ಯಾನು, ಮತ್ತು ವಿಂಡೋ ಎಲ್ಲ ಅವತ್ತೇ ಒರೆಸಿದ್ದೀನಿ. ಎಲ್ಲ ವಿಂಡೋನೂ ಒಂದೇ ದಿವಸ ಒರೆಸಿದ್ದೀನಿ ನಾನು ಎಲ್ಲ ರೂಮಿಂದೂ. ಅದಕ್ಕೆ ವಿಂಡೋ ಇವತ್ತು ಒರೆಸಿಲ್ಲ, ಸುಮ್ಮನೆ ನೀರು ಮೇಲಿಂದ ಚೆಲ್ಲಿತ್ತು ಅಂತ ಸುಮ್ಮನೆ ಒಂದೊಂದು ಸತಿ ಒರೆಸಿದ್ದೀನಿ ಅಷ್ಟೇ. ಇದನ್ನು ವಾರ್ಡ್ರೂಫ್ನೂ ಅಷ್ಟೇ ನಾನು ಮತ್ತೆ ಅರೇಂಜ್ ಮಾಡಬೇಕು. ಆದರೆ ಈ ಕೆಲಸದಲ್ಲಿ ಆಗಲ್ಲ, ವಾರ್ಡ್ರೂಫ್ ವಿಷಯಕ್ಕೆ ಹೋಗಲ್ಲ ಇವಾಗ ನಾನು. ನೆಕ್ಸ್ಟ್ ಇದನ್ನೆಲ್ಲ ಆದಮೇಲೆ ಕೆಲಸ ಎಲ್ಲ ಆಗಿ ನಾನು ಫ್ರೀಯಾಗಿರ್ತೀನಲ್ಲ, ಆವಾಗ ವಾರ್ಡ್ರೂಫ್ನ ಮಾಡ್ಕೊಬೋದು. ಇವಾಗ ತುಂಬ ಕೆಲಸ ಇದೆ. ಇವಾಗ ವಾರ್ಡ್ರೂಫ್ ತಕ್ಕೊಂಡು ಕೂತ್ಕೊಂಡ್ರೆ ಕೆಲಸ ಮುಗಿಯಲ್ಲ. ಅದಕ್ಕೋಸ್ಕರ ವಾರ್ಡ್ರೂಫ್ನ ಇನ್ನೊಂದು ದಿವಸ ಅರೇಂಜ್ ಮಾಡಬೇಕು. ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ ನೋಡಿ, ಎಲ್ಲ ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಅದೇ ಥರನೇ ಆಗಿರುತ್ತೆ. ವಾರ್ಡ್ರೂಫ್ ಮಾತ್ರ ಕ್ಲೀನ್ ಮಾಡ್ತಾನೇ ಇರಬೇಕು 15 ಡೇಸ್ಗೊಂದು. ಈಗ ಮನೆ ಕ್ಲೀನ್ ಮಾಡೋದ್ರ ಜೊತೆ ವಾರ್ಡ್ರೂಫ್ನು ನಾನು ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನೇ ಸುಸ್ತಾಗ್ಬಿಡ್ತೀನಿ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಇವಾಗ ಮಾಡಲ್ಲ. ನೋಡೋಣ, ಈವ್ನಿಂಗ್ ಇಲ್ಲಾಂದರೆ ನಾಳೆ ಯಾವಾಗಾದ್ರೂ ಬೇಗ ಕೆಲಸ ಮಾಡಿರ್ತೀನಲ್ಲ ಆವತ್ತು ಮಡಚಬೇಕು, ಅಂದರೆ ಆರ್ಗನೈಸ್ ಮಾಡಿ ಇಡಬೇಕು. ಇದು ವಾರ್ಡ್ರೂಫು ನೀರಾಕಿ ಒರೆಸಿದ್ದೀನಲ್ಲ, ಅದಕ್ಕೆ ಅದೆಲ್ಲ ವೆಟ್ಟಾಗಿ ಹಾಗೆ ಇರುತ್ತೆ ವೆಟ್ಟಾಗಿ ಅದು. ಅದಕ್ಕೆ ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ತೆಗೆದು ಬಿಟ್ಟಿದ್ದೀನಿ. ಅದೆಲ್ಲ ಡ್ರೈ ಆದಮೇಲೆ ಕ್ಲೋಸ್ ಮಾಡಬೇಕು. ಈಗ ಈ ಕಡೆದು ಕೆಳಗಡೆ ವಾರ್ಡ್ರೂಫು, ಸ್ಲೈಡಿಂಗ್ ವಾರ್ಡ್ರೂಫ್ ಡೋರ್ಸ್ನ ಒರೆಸಿದ್ರೆ ಮತ್ತು ಡೋರ್ನು ಕೂಡ ಒರೆಸ್ಬೇಕು. ಅಂದರೆ ಜಾಸ್ತಿ ನೀರಾಕಿ ಒರೆಸಿದ್ರೆ ಎಲ್ಲ ಹಾಳಾಗುತ್ತೆ. ನಾವು ಒಂದು ಸತಿ ಬಿಗ್ಗಿಯಾಗಿ ನೀರನ್ನ ಹಿಂಡ್ಕೊಂಡು ಬಟ್ಟೇಲಿ ಒರೆಸ್ಬೇಕು, ಅವಾಗೇನೂ ಆಗೋಲ್ಲ. ಒರೆಸಿದ್ರೆ ಇವತ್ತು ಈ ರೂಮ್ ಕ್ಲೀನ್ ಮುಗಿಯುತ್ತೆ. ನಾಳೆ ಹಾಲ್ ಕ್ಲೀನ್ ಮಾಡಬೇಕು. ನೀವು ಯಾರೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನ್ಯೂ ಇಯರ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದು. ಒಂದು ದಿವಸ ಪೂರ್ವಿಕನ ರೂಮ್, ಒಂದಿನ ಚಂದು ರೂಮು, ಒಂದು ದಿನ ಕಿಚನ್ ಒರೆಸಿದ್ದೀನಿ. ಮೇಲ್ ಕಬೋರ್ಡ್ ಮಾತ್ರ, ಕೆಳಗಡೆ ಮೇಲ್ ಕಬೋರ್ಡು, ಚಿಮ್ನಿ ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ನಮ್ಮ ರೂಮ್ ಕ್ಲೀನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹಾಲಲ್ಲಿ TV unit ಮತ್ತು TV ಯೂನಿಟಲ್ಲಿ ಇಟ್ಟಿರೋ ಶೋ ಪೀಸಸ್ ಎಲ್ಲ ಕ್ಲೀನಾಗಿ ಒರೆಸ್ಬೇಕು. ಅದಾದರೆ ನಿನ್ನೆ ದೇವ್ರ ಮನೆ ಆರ್ಚೆಲ್ಲ ಒರೆಸಿದ್ದೀನಿ. ಅದೆಲ್ಲ ಆದರೆ ಒಂದು ಮಟ್ಟಿಗೆ ಮುಗಿಯುತ್ತೆ. ಕಿಚನಿಂದ ಒಂದು ಕೆಳಗಡೆದು ಪೆನೆಟ್ರಿ ಯೂನಿಟು ಡೀಪ್ ಕ್ಲೀನ್ ಮಾಡಬೇಕು. ಅದನ್ನು ಅದೊಂದು ಬಾಕಿ ಇರುತ್ತೆ, ಅದೊಂದು ಬಾಕಿ ಇರುತ್ತೆ. ಅದಾದಮೇಲೆ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡ್ಕೊಬೇಕು. ಟೈಮೆಲ್ಲ ಜಾಸ್ತಿ ಹಿಡ್ಸುತ್ತೆ ಅದಕ್ಕೆ. ಬೆಲ್ಲ ಕಟ್ ಮಾಡೋದೊಂದು ದಿನ, ಕೊಬ್ಬರಿ ಕಟ್ ಮಾಡೋದೊಂದು ದಿನ, ಆ ಥರ ಎಲ್ಲ ಆಗುತ್ತೆ. ಇದು ಆರ್ಚೆಲ್ಲ ಒರೆಸಿದ್ದೀನಿ ನಿನ್ನೆ. ನಿನ್ನೆ ಇದಕ್ಕೆಲ್ಲ ಕ್ಲೀನಾಗಿ ಇದು ವಾಷಬಲು, ನೀರಾಗಿ ಒರೆಸ್ಬೋದು, ಆ ಥರ ಮಾಡಿಸಿರೋದು. ಎಲ್ಲ ಸೋಪು, ಇದು ಏನಂತಾರೆ ಅದಕ್ಕೆ, ಕೊಲಿನೆಲ್ಲ ಹಾಕಿ ಒರೆಸಿದ್ದೀನಿ. ಎಲ್ಲ ಅಡುಗೆ ಮನೆ ಅಲ್ವಾ, ಕಿಚನು ಎಲ್ಲ ಎಲ್ಲ ಜಿಡ್ಡು ಜಿಡ್ಡಾಗಿರುತ್ತಲ್ಲ, ಒರೆಸ್ಲೇಬೇಕು. ಇಲ್ಲ ಅಂದರೆ ಅದು ಜಿಡ್ಡು ಜಿಡ್ಡಾಗಿ ಎಣ್ಣೆಣ್ಣೆ ಥರ ಆಗಿಬಿಟ್ಟಿರುತ್ತೆ. ಅದಕ್ಕೆ ಇದೆಲ್ಲ ಮೇಲೆಲ್ಲ ಒರೆಸಿ ಬಿಟ್ಟಿದ್ದೀನಿ. ಮತ್ತು ಫ್ರಿಡ್ಜೆಲ್ಲ ಕೂಡ ಅಷ್ಟೇ, ಫ್ರಿಡ್ಜ್ ಮೇಲೆಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ. ಇವಾಗ ಕೆಳಗಡೆ ಕ್ಲೀನ್ ಮಾಡ್ಕೊಬೇಕು, ಕ್ಲೀನ್ ಮಾಡ್ಬೇಕು ಅಡುಗೆ ಮನೇನ. ಅಡುಗೆ ಮನೆ ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ. ನಾನು ತಿಂಡಿ ಮಾಡಿಬಿಟ್ಟು ಒಂದೇ ಸತಿ ರೂಮ್ ಕ್ಲೀನ್ ಮಾಡೋಣ ಅಂತ ಹೋಗಿದ್ದೀನಿ. ರೂಮ್ ಕ್ಲೀನ್ ಮಾಡಿ ಎಲ್ಲ ತೆಗ್ದು ಹಾಕಿದ್ದೀನಿ, ವಾಶಿಗೆ ಹಾಕಬೇಕು. ಈಗೆಲ್ಲ ಕ್ಲೀನ್ ಮಾಡಿ ಅಲ್ಲಿಗೆ ಒರಗಿಸಿದ್ದೆ. ಅದೆಲ್ಲ ಮೇಲೆ ಫ್ಯಾನ್ ಒರ್ಸೋಕ್ಕೆ ಎತ್ತಿಟ್ಟಿದ್ದೆ ಬೆಡ್ನ, ಹಂಗೆ ಇಲ್ಲೆಲ್ಲ ಒರೆಸಿ ಬೆಡ್ ಕೂಡ ಕ್ಲೀನ್ ಮಾಡಿದ್ದೀನಿ, ಬೆಡ್ ಕೆಳಗಡೆ ಎಲ್ಲ. ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿ ಅರೇಂಜ್ ಮಾಡಬೇಕು. ಇದನ್ನು ಕ್ಲೀನ್ ಮಾಡಿದ್ರೆ ಸಾಕಾಗಿದೆ ನನಗೆ. ನೀರೆಲ್ಲ ಎಷ್ಟೊಂದು ಚೆಲ್ಲಿದ್ದೀನಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿ, ರೂಮು ಎಲ್ಲ ಬೆಡ್ರೂಮ್ ಕ್ಲೀನ್ ಮಾಡಿದ್ದಾಯಿತು, ಹಾಲು ಕಿಚನ್ ಎಲ್ಲ ಕ್ಲೀನ್ ಮಾಡಿ. ಈಗ ಟೈಮ್ ಬಂದು 10:30 ಮಾರ್ನಿಂಗು. 8 ಓ ಕ್ಲಾಕಿಗೆ ಹೋಗಿದ್ದು ನಾನು, 10:30 ಆಗಿದೆ. ಅದಕ್ಕೆ ಇನ್ನೂ ಪಾತ್ರೆ ಎಲ್ಲ ವಾಶ್ ಮಾಡಿಲ್ಲ, ಅದನ್ನೆಲ್ಲ ಆಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದಿದ್ದೀನಿ. ಇವಾಗ ಬ್ರೇಕ್ಫಾಸ್ಟಿಗೆ ಇವತ್ತು ನಾನು ಚಿತ್ರಾನ್ನ ಮಾಡಿದ್ದೀನಿ. ಈಗ ಬಂದು ಬೆಳಗ್ಗೆ ಪೂಜೆ ಮಾಡಿರೋಂಥ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಮ್ಮ ಮನೆಯ ಬೆಡ್ರೂಮ್ನ ಡೀಪ್ ಕ್ಲೀನಿಂಗ್ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ, ಮುಂದಿನ ಸತಿ ಇಷ್ಟ ಆಗೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.